ಎದಕೊಲೆ ಸನಿ ಸ್ವಾಮಿ ಪರಶುರಾಮನೇ, ಸ್ವಾಮಿ ಪರಶುರಾಮನೇ, ಮುದದಿ ನೆನೆದನೆ ಕೃಷ್ಣರ ಪಾದವ ಪೇಳಿನಿ, ಮುದದಿ ನೆನೆದನೆ ಕೃಷ್ಣರ ಪಾದವ ಪೇಳಿನಿ. ಗೆಜ್ಜೆಲ್ಲೊಂಗೂರ ಕಿತ್ತು ಕಾಲಲ್ಲೊಗದಳು, ಕಿತ್ತು ಕಾಲಲ್ಲೊಗದಳು, ಬಿದ್ದು ಭ್ರಮಿಕೆಳೋ ಆಕಿ ಪದ್ಮಮುಖಿಗಳು, ಬಿದ್ದು ಭ್ರಮಿಕೆಳೋ ಆಕಿ ಪದ್ಮಮುಖಿಗಳು. ಯಾಕ ಸ್ವಾಮಿಯೋ ನಿನ್ನಲ್ಲಿ ಕ್ರಾಕ ಬುದ್ಧಿಯೋ, ನಿನ್ನಲ್ಲಿ ಕ್ರಾಕ ಬುದ್ಧಿಯೋ, ಸಾಕು ನಡೆ ನಡಿಯ ಸವತಿ ಮನಿ ಕಡೆ, ಸಾಕು ನಡೆ ನಡಿಯ ಸವತಿ ಮನಿ ಕಡೆ. ಎದಕೊಲೆ ಸನಿ ಸ್ವಾಮಿ ಪರಶುರಾಮನೇ, ಸ್ವಾಮಿ ಪರಶುರಾಮನೇ, ಮುದದಿ ನೆನೆದೆನೆ ಕೃಷ್ಣರ ಪಾದವ ಪೇಡಿನಿ, ಮುದದಿ ನೆನೆದೆನೆ ಕೃಷ್ಣರ ಪಾದವ ಪೇಡಿನಿ. ಗೆಜ್ಜಲ್ಲುಂಗೂರ ಕಿತ್ತು ಕಾಲಲ್ಲೊಗದಳು, ಕಿತ್ತು ಕಾಲಲ್ಲೊಗದಳು, ಬಿದ್ದು ಭ್ರಮಿಕೆಳೋ ಆಕಿ ಪದ್ಮಮುಖಿಗಳು, ಬಿದ್ದು ಭ್ರಮಿಕೆಳೋ ಆಕಿ ಪದ್ಮಮುಖಿಗಳು. ಪಾರಿಜಾತಳದ ಪದವ ಆಡಿದವರಿಗೆ, ಪದವ ಕೇಳಿದವರಿಗೆ, ನೂರು ದರಿದ್ರವ ಕೃಷ್ಣರ ದೂರ ಮಾಡಿದ, ನೂರು ಕಷ್ಟವ ಕೃಷ್ಣರ ದೂರ ಮಾಡಿದ. ಅಂಗಳಕ್ಕೆ ಕುಂತಾರೆ ರಂಗಳಸೆ ಕೇಳ್ಯಾರೆ, ಕೊಂಬ ಕುಸಲದ ಮಾತು ಮಾನ ಭಂಗ. ಹೆಚ್ಚಿನ ಅವತಾರ ಎಳ್ಳಷ್ಟು ನಮಗೆಲ್ಲ ಹುಚ್ಚು, ಜನರ ಮಾತು ಮೆಚ್ಚು ಬೇಡಂಬ ತಂಗಿಗೆ ಹೇಳಿದನು ಬುದ್ಧಿ. ತನ್ನ ಗಂಡನ ಮನೆಯೊಳಗೆ ನಡೆದಂಥ ಸುದ್ದಿ ಕೃಷ್ಣ ತಂಗಿಗೆ ಹೇಳಿದನು ಬುದ್ಧಿ. ಅಂಗಮ ಜನರಿಗೆ ಭಂಗ ತೋರಲು ಬೇಡ, ಬಂಗಾರದ ವಸ್ತ್ರವ ಮುಚ್ಚಿಕೊಳ್ಳಂಬ ತಂಗಿಗೆ ಹೇಳಿದನು ಬುದ್ಧಿ. ತನ್ನ ಗಂಡನ ಮನೆಯೊಳಗೆ ನಡೆದಂಥ ಸುದ್ದಿ ಕೃಷ್ಣ ತಂಗಿಗೆ ಹೇಳಿದನು ಬುದ್ಧಿ. ಕುರುಡರ ಕುಂಟರು ಗರಡಿ ಗಣ್ಣಿನವರು, ಕುರುಡರ ಕುಂಟರು ಗರಡಿ ಗಣ್ಣಿನವರು, ಪರಪುರುಷರ ಕಂಡರೆ ಶಿರಬಾಗಿ ಸಮ್ಮ ತಂಗಿಗೆ ಹೇಳಿದನು ಬುದ್ಧಿ. ತನ್ನ ಗಂಡನ ಮನೆಯೊಳಗೆ ನಡೆದಂಥ ಸುದ್ದಿ ಕೃಷ್ಣ ತಂಗಿಗೆ ಹೇಳಿದನು ಬುದ್ಧಿ. ನಾಲಾರು ಗಿಣಿತಾರೋ ನೀರಿಗೋಗಲವಾಗ, ನಾಲಾರು ಗಿಣಿತಾರೋ ನೀರಿಗೋಗಲವಾಗ, ವಾರಿಗಣ್ಣಲ್ಲಿ ಬೆಡಗ ತೋರು ಬೇಡಂಬ ತಂಗಿಗೆ ಹೇಳಿದನು ಬುದ್ಧಿ. ತನ್ನ ಗಂಡನ ಮನೆಯೊಳಗೆ ನಡೆದಂಥ ಸುದ್ದಿ ಕೃಷ್ಣ ತಂಗಿಗೆ ಹೇಳಿದನು ಬುದ್ಧಿ.
ಕುರುಡರ ಕುಂಟರು ಗರಡೆಗಣ್ಣಿನವರು, ಕುರುಡರ ಕುಂಟರು ಗರಡೆಗಣ್ಣಿನವರು, ಪರಪುರುಷರ ಕಂಡರೆ ಶಿರಬಾಗಿ ಸಂಬ ತಂಗಿಗೆ ಹೇಳಿದನು ಬುದ್ಧಿ. ತನ್ನ ಗಂಡನ ಮನೆ ಒಳಗೆ ನಡೆದಂಥ ಸುದ್ದಿ ಕೃಷ್ಣ ತಂಗಿ ಹೇಳಿದನು ಬುದ್ಧಿ. ದನಿಗಾರ ಪರ ಇಲ್ಲದ.